ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಮಟ್ಟದ ಮಂದಿರ ಅಧಿವೇಶನ,ನಮ್ಮ ದೇವಸ್ಥಾನ ನಮಗೆ ಬಿಟ್ಟುಕೊಡಿ ಗುರುಪ್ರಸಾದ್ ಗೌಡ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಹಿಂದೂ ಧರ್ಮದ ದೇವಸ್ಥಾನಗಳ ಮೇಲೆ ಮಾತ್ರ ಸರ್ಕಾರ ತಮ್ಮ ವಶಕ್ಕೆ ಪಡೆದುಕೊಂಡು ದಬ್ಬಾಳಿಕೆ ಮಾಡುತ್ತಾ ಬಂದಿದೆ. ನಮ್ಮ ದೇವಸ್ಥಾನಗಳಲ್ಲಿ ಭಕ್ತಾದಿಗಳು ನೀಡಿದ ಕಾಣಿಕೆಯನ್ನ ಬೇರೆ ಉದ್ದೇಶಕ್ಕೆ, ಬೇರೆ ಧರ್ಮದ ಅನುಕೂಲಕ್ಕೆ ಬಳಸುವ ಸರ್ಕಾರ ಬೇರೆ ಧರ್ಮದ ದೇವಸ್ಥಾನ, ಚರ್ಚ್, ಮಸೀದಿಗೆ ಕೈ ಹಾಕಲ್ಲ. ಆದ್ರೆ ನಮ್ಮ ಹಿಂದೂ ಧರ್ಮದ ದೇವಸ್ಥಾನಗಳ ಮೇಲೆ ಮಾತ್ರ ಕಣ್ಣು. ಆದ್ದರಿಂದಲೇ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಉಳಿಯಬೇಕೆಂದ್ರೆ ನಮ್ಮ ದೇವಸ್ಥಾನಗಳ ಹಕ್ಕು ನಮ್ಮ ಹಿಂದೂ ಭಕ್ತರ ಟ್ರಸ್ಟ್ಗೆ ವಾಪಸ್ ನೀಡಬೇಕು. ಆ ನಿಟ್ಟಿನಲ್ಲಿ ಮಂದಿರ ಅಧಿವೇಶನಗಳನ್ನ ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗದಗ ನಗರದ ಶ್ರೀ ಕನಕ ಭವನದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಕರೆಯಲಾಗಿದೆ. ನಮ್ಮ ಜಿಲ್ಲೆಯ ಎಲ್ಲ ದೇವಸ್ಥಾನಗಳ ಟ್ರಸ್ಟ್ಗಳು ಹಾಜರಾಗಲು ಕೇಳಿಕೊಂಡ್ರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S TV four news, Gadag.
ಇರ್ತಕ್ಕಂಥ ನಮ್ಮ ಬಂಧುಗಳನ್ನು ಒಂದು ಪರಿಚಯ ಮಾಡಿಸ್ಕೊಳ್ಳಿಕ್ಕೆ ಶ್ರೀ ಗುರುಪ್ರಸಾದ್ ಗೌಡ ಇವರು ಹಿಂದೂ ಜನಜಾಗೃತಿ ಸಮಿತಿಯ ರಾಜ್ಯ ವಕ್ತಾರರಿದ್ದಾರೆ. ಮೂಲತಃವಾಗಿ ಮಡಿಕೇರಿಯವರು. ಕಳೆದ ಹಾಗೆಯೇ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಸಂತೋಜಿ ಇವರು ಈಶ್ವರ ದೇವಸ್ಥಾನ ರಾಜೀವ್ ಗಾಂಧಿ ನಗರದ.
ಇವತ್ತಿದ್ದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ನಾವು ಫೆಬ್ರವರಿ ಹದಿಮೂರು ಗದಗ್ನಲ್ಲಿ ಜಿಲ್ಲಾ ಮಟ್ಟದ ಮಂದಿರ ಅಧಿವೇಶನವನ್ನು ಮಾಡ್ತಾ ಇದ್ವಿ. ಮಂದಿರ ಅಧಿವೇಶನದ ಸ್ಥಳ ಅಂತ ಹೇಳಿದ್ರೆ ಕನಕ ಭವನ, ಲಕ್ಷ್ಮಣ ನಗರ. ಈ ಕನಕ ಭವನದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮವನ್ನು ಮಾಡುವಂತ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಈಗಾಗಲೇ ಕರ್ನಾಟಕದಲ್ಲಿ ಮೂವತ್ನಾಲ್ಕೂವರೆ ಸಾವಿರ ದೇವಸ್ಥಾನ, ಮೂವತ್ನಾಲ್ಕು ಸಾವಿರದ ಐನೂರು ದೇವಸ್ಥಾನಗಳು ಸರ್ಕಾರದ ಕೆಳಗಿದೆ. ಯಾವ ದೇವಸ್ಥಾನಗಳು ಇವತ್ತು ಸರ್ಕಾರದ ಕೆಳಗೆ ಇದೆ, ಆ ದೇವಸ್ಥಾನಗಳ ಸ್ಥಿತಿಗತಿಗಳನ್ನ ಅಭ್ಯಾಸ ಮಾಡಿದಾಗ ತುಂಬಾ ಕಳಪೆ ಮಟ್ಟದ ನಿರ್ವಹಣೆ ಇದೆ. ಹಿಂದೂ ಬಂಧುಗಳು ಹಾಕಿದಂತ ಕೋಟ್ಯಾಂತರ ಹಣ ಇವತ್ತು ಸರ್ಕಾರಕ್ಕೆ ಹೋಗ್ತಾ ಇದೆ. ಆದರೆ ಅಲ್ಲಿ ಹೋದಂತ ಹಣ ಇವತ್ತು ಹಿಂದೂ ಧರ್ಮದ ಉಳಿವಿಗೋಸ್ಕರ, ಹಿಂದೂ ದೇವಸ್ಥಾನಗಳ ಒಂದು ಸಂರಕ್ಷಣೆಗೋಸ್ಕರ ಖರ್ಚಾಗ್ತಾ ಇಲ್ಲ. ಬದಲಾಗಿ ಇವತ್ತು ಇಲ್ಲ ಸಲ್ಲದ ಬೇರೆ ಬೇರೆ ಕಾರಣಗಳಿಗೋಸ್ಕರ ನಾವು ಖರ್ಚು ಮಾಡ್ತಾ ಇದ್ದಾರೆ. ಆದ್ರೆ ಆಶ್ಚರ್ಯ ಅಂತ ಹೇಳಿದ್ರೆ, ಕೇವಲ ಹಿಂದೂ ದೇವಸ್ಥಾನಗಳ ಮಾತ್ರವೇ ಸರ್ಕಾರ ವಶಕ್ಕೆ ಪಡೆದುಕೊಳ್ತಿದೆ, ಬೇರೆ ಯಾವುದೇ ಅನ್ಯ ಪಂಥೀಯರ ಯಾವುದೇ ಪ್ರಾರ್ಥನಾ ಸ್ಥಳಗಳನ್ನು ಇವತ್ತು ವಶಕ್ಕೆ ಪಡೆದುಕೊಳ್ತಾ ಇಲ್ಲ. ಯಾವ ದೇವಸ್ಥಾನಗಳಲ್ಲಿ ಇವತ್ತು ಸರ್ಕಾರ ನಿಯಂತ್ರಣ ಮಾಡ್ತಾ ಇದೆ, ಎಲ್ಲ ದೇವಸ್ಥಾನಗಳಲ್ಲಿ ಇವತ್ತು ದೊಡ್ಡ ಪ್ರಮಾಣದ ಹಣದ ವ್ಯವಹಾರ ದುರ್ವ್ಯವಹಾರ ಆಗ್ತಾ ಇದೆ. ಅಲ್ಲಿ ಭಕ್ತರು ಕೊಟ್ಟಂತಹ ಗೋವುಗಳನ್ನ ಇವತ್ತು ಕಸಾಯಿಗಳಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಭಕ್ತರು ಹಾಕಿದಂತಹ ಚಿನ್ನ ಬೆಳ್ಳಿ ಒಡವೆಗಳನ್ನ ಇವತ್ತು ಯಾವುದೇ ಇನ್ವೆಂಟ್ರಿ ಮೇಂಟೈನ್ ಮಾಡ್ತಾ ಇಲ್ಲ. ಇನ್ನೂ ಒಂದು ಮುಂದಕ್ಕೆ ಹೋಗಿ ದೇವಸ್ಥಾನಗಳನ್ನ ಇವತ್ತು ಪ್ರವಾಸಿ ತಾಣಗಳನ್ನಾಗಿ ಮಾಡಿ ಅಲ್ಲಿಯ ಚೈತನ್ಯವನ್ನ ಹಾಳು ಮಾಡುವಂತಹ ಪ್ರಕ್ರಿಯೆಯನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನಾವಿವತ್ತು ಈ ಒಂದು ಯಾವ ದೇವಸ್ಥಾನಗಳು ಸರ್ಕಾರದ ಕೆಳಗಿದೆ ಅದನ್ನ ಮರಳಿ ಭಕ್ತರಿಗೆ ಒಪ್ಪಿಸಬೇಕು.
ಭಕ್ತರು ಮುಂದೆ ಆ ದೇವಸ್ಥಾನ ನಡೆಸುವ ಆಗ್ಬೇಕು ಅನ್ನುವಂತ ಒಂದು ಉದ್ದೇಶ ಇಟ್ಟುಕೊಂಡು ನಾವು ಕಳೆದ ಎರಡು ವರ್ಷಗಳಿಂದ ನಾವು ಕರ್ನಾಟಕ ಮಂದಿರ ಮಹಾಸಂಘ ಅಂತೇಳಿ ಸ್ಥಾಪನೆ ಮಾಡಿಕೊಂಡು ಈಗ ಕರ್ನಾಟಕ ರಾಜ್ಯದ ಎಲ್ಲ ದೇವಸ್ಥಾನಗಳನ್ನ ವಿಶ್ವಸ್ತರು ಮತ್ತು ಪುರೋಹಿತರು, ಅರ್ಚಕರನ್ನ ಸೇರಿಸಿಕೊಂಡು ನಮ್ಮ ದೇವಸ್ಥಾನಗಳನ್ನು ಸಂರಕ್ಷಣೆ ಮಾಡುವಂತ ಸಂಪೂರ್ಣ ಜವಾಬ್ದಾರಿ ನಮ್ಮದೇ ಇದೆ ಅನ್ನುವಂತ ಒಂದು ಅರಿವನ್ನು ಮೂಡಿಸೋದಕ್ಕೋಸ್ಕರ ನಾವು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಪ್ರಥಮ ನಾವು ಅಧಿವೇಶನ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ ಮೂರರ ನಾವು ಡಿಸೆಂಬರ್ಗೆ ನಾವು ರಾಜ್ಯ ಮಟ್ಟದ ಅಧಿವೇಶನ ಕರೆದಿದ್ವಿ. ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಸುಮಾರು ಎಂಟುನೂರಕ್ಕಿಂತ ಹೆಚ್ಚು ವಿಶ್ವಸ್ತರು, ಪುರೋಹಿತರು ಮತ್ತು ಅರ್ಚಕರು ಆ ದೇವಸ್ ಆ ಒಂದು ಕಾರ್ಯಕ್ರಮದಲ್ಲಿ ಸಹಭಾಗವನ್ನು ಮಾಡಿದರು. ಎಲ್ಲ ಈ ಟ್ರಸ್ಟಿಗಳು, ಪುರೋಹಿತರು ಮತ್ತು ಅರ್ಚಕರ ಸಮ್ಮುಖದಲ್ಲಿ ನಾವು ಕೆಲವು ನಿರ್ಣಯಗಳನ್ನು ನಾವು ತೆಗೆದುಕೊಂಡೆವು. ನಿರ್ಣಯಗಳು ಏನು ಅಂತ ಹೇಳಿದ್ರೆ, ನಾವು ಇಂಥದೇ ಕಾರ್ಯಕ್ರಮಗಳನ್ನು ಜಿಲ್ಲೆ ಜಿಲ್ಲೆಗಳಲ್ಲಿ ಮಾಡಬೇಕು, ತಾಲೂಕು ಮಟ್ಟದಲ್ಲಿ ಮಾಡಬೇಕು ಮತ್ತು ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಆ ವಿಶ್ವಸ್ತರನ್ನ ಒಟ್ಟು ಸೇರಿಸಿಕೊಂಡು ನಾವು ನಮ್ಮ ಮೂಲ ಉದ್ದೇಶವನ್ನ ಸ್ಪಷ್ಟಪಡಿಸಬೇಕು ಅನ್ನುವಂಥ ನಿರ್ಣಯವನ್ನು ನಾವು ತೆಗೆದುಕೊಂಡ್ವಿ. ಜೊತೆಯಲ್ಲಿ ದೇವಸ್ಥಾನಗಳು ಹಿಂದೂ ಧರ್ಮ ಶಿಕ್ಷಣ ಕೇಂದ್ರಗಳು ಆಗಬೇಕು, ಧರ್ಮ ಜಾಗೃತಿಯ ಕೇಂದ್ರಗಳು ಆಗಬೇಕು ಅಂತೇಳಿ ದೇವಸ್ಥಾನಗಳ ಮೂಲಕ ನಾವು ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ಕೂಡ ಚರ್ಚೆಯನ್ನು ಮಾಡಿದ್ವಿ. ಈಗಾಗಲೇ ನಾವು ಪ್ರಥಮ ಅಧಿವೇಶನದಲ್ಲಿ ತೆಗೆದುಕೊಂಡ ನಿರ್ಣಯದ ಪ್ರಕಾರ ದೇವಸ್ಥಾನಕ್ಕೆ ಬರಬೇಕಾದ್ರೆ ಯಾವ ರೀತಿಯ ನಾವು ಬಟ್ಟೆಯನ್ನು ಧರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ವಸ್ತ್ರ ಸಂಹಿತೆ ಲಾಗು ಆಗ್ಬೇಕು ಅಂತೇಳಿ ಒಂದು ನಿರ್ಣಯವನ್ನು ತೆಗೆದುಕೊಂಡ್ವಿ. ಇದರ ಪರಿಣಾಮ ಅಂತ ಹೇಳಿದ್ರೆ, ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಈಗ ಆ ವಿಶೇಷವಾಗಿ ಶೃಂಗೇರಿ ಶಾರದಾ ಪೀಠದಲ್ಲಿ ಕೂಡ ವಸ್ತ್ರ ಸಂಹಿತೆ ಲಾಗು ಆಗಿದೆ. ಹುಬ್ಬಳ್ಳಿಯ ಸಿದ್ಧಾರೂಢ ಮಠದಲ್ಲಿ ಕೂಡ ಇವತ್ತು ವಸ್ತ್ರ ಸಂಹಿತೆ ಲಾಗು ಆಗಿದೆ. ಹಾಗೆ ನೀವು ನಾರ್ತಿಗೆ ಹೋದ್ರೆ ಅಲ್ಲಿ ಕೂಡ ಇವತ್ತು ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ಕೂಡ ಇವತ್ತು ವಸ್ತ್ರ ಸಂಹಿತೆ ಲಾಗು ಆಗ್ತಾ ಇದೆ. ಇನ್ನು ನೀವು ಹಂಪಿಗೆ ಹೋದ್ರೆ ಹಂಪಿ ವಿರೂಪಾಕ್ಷ ದೇವಸ್ಥಾನ ಸನ್ನಿಧಿಯಲ್ಲೂ ಕೂಡ ಈಗ ವಸ್ತ್ರ ಸಂಹಿತೆ ಲಾಗು ಮಾಡಬೇಕು ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಒಟ್ಟಾರೆ ಮಹಾರಾಷ್ಟ್ರ, ಗೋವಾ ಮತ್ತು ಕರ್ನಾಟಕ ಈ ಮೂರು ರಾಜ್ಯಗಳನ್ನ ನಾವು ಸೇರಿಸಿಕೊಂಡ್ರೆ ಒಂದು ಸಾವಿರಕ್ಕಿಂತಲೂ ಹೆಚ್ಚು ದೇವಸ್ಥಾನಗಳು ಇವತ್ತು ವಸ್ತ್ರ ಸಂಹಿತೆ ಲಾಗುವಾಗಿದೆ. ಇದು ಎಲ್ಲ ಸಂಘಟಿತ ಟ್ರಸ್ಟಿಗಳ ಒಂದು ಸಂಘಟಿತ ಪ್ರಯತ್ನದ ಪ್ರತಿಫಲ ನಾನು ಹೇಳಿ ಬಯಸ್ತೇನೆ. ಈಗಾಗಲೇ ಮತ್ತೊಂದು ನಿರ್ಣಯಕ್ಕೆ ನಾವು ಬರ್ತಾ ಇದ್ದೀವಿ. ಹಿಂದೂಗಳಿಗೆ ವ್ಯಾಪಕವಾಗಿ ಧರ್ಮ ಶಿಕ್ಷಣ ಕೊಡಬೇಕು, ಧರ್ಮ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಾಮೂಹಿಕ ಆರತಿಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎರಡನೇ ಅಧಿವೇಶನದಲ್ಲಿ ಚರ್ಚೆ ಆಗಿದೆ. ಈ ಒಂದು ಸಾಮೂಹಿಕ ಆರತಿಯನ್ನ ನಾವು ನಡೆಸುವುದರ ಮೂಲಕ ನಮ್ಮ ಹಿಂದೂ ಬಂಧುಗಳನ್ನ ನಾವು ದೇವಸ್ಥಾನಕ್ಕೆ ಕರೆದು ನಾವು ಮಾಡಬೇಕು, ಸಂಸ್ಕಾರವನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ಆ ಸಾಮೂಹಿಕ ಆರತಿಯನ್ನ ಮಾಡಿ ಆ ಸಂದರ್ಭದಲ್ಲಿ ಅವರಿಗೆ ಪ್ರಬೋಧನೆ ಮಾಡುವಂತಹ ಒಂದು ವ್ಯವಸ್ಥೆ ಈ ಸಾಮೂಹಿಕ ಆರತಿಯ ಮೂಲಕ ನಾವು ಮಾಡ್ತಾ ಇದ್ವಿ. ಒಟ್ಟಾರೆ ನಮ್ಮ ದೇವಸ್ಥಾನಗಳ ಮೂಲಕ ಹಿಂದೂ ಸಮಾಜಕ್ಕೆ ಧರ್ಮ ಶಿಕ್ಷಣ ಸಿಗಬೇಕು, ಯೋಗ ಸಂಸ್ಕಾರ ಸಿಗಬೇಕು, ಹಿಂದೂ ಸಮಾಜ ಒಟ್ಟಾಗಬೇಕು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನ ನಾವು ಫೆಬ್ರವರಿ ಹದಿಮೂರಕ್ಕೆ ನಾವು ಕನಕ ಭವನದಲ್ಲಿ ಮಾಡ್ತಾ ಇದೀವಿ ಗದಗ್ನಲ್ಲಿ. ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಈಗಾಗಲೇ ವಿವಿಧ ತಾಲೂಕುಗಳಿಗೆ ನಾವು ಸಂಪರ್ಕ ಮಾಡಿ ವಿಶ್ವಸ್ತರಿಗೆ, ಪುರೋಹಿತರಿಗೆ, ಅರ್ಚಕರಿಗೆ ಆಮಂತ್ರಣ ಕೊಟ್ಟಿದ್ದೇವೆ. ಎಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ನಾವೆಲ್ಲರೂ ಕಾರ್ಯಕ್ರಮದ ಸಹಭಾಗವನ್ನು ಮಾಡ್ತೇವೆ ಅನ್ನುವಂಥ ಒಂದು ಆ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಹ ಸಾಧ್ಯತೆ ಇದೆ. ಒಟ್ಟಾರೆ ಈ ಗದಗ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ದೇವಸ್ಥಾನಗಳ ಸುರಕ್ಷತೆ ನಮ್ಮ ಮುಖ್ಯ ಉದ್ದೇಶ.
ಗದಗ ಜಿಲ್ಲೆಯಲ್ಲಿ ಬರುವಂತಹ ಎಲ್ಲ ದೇವಸ್ಥಾನಗಳು ಸುರಕ್ಷಿತ ಆಗಿರಬೇಕು ಮತ್ತು ಅಲ್ಲಿರುವಂತಹ ಸಮಸ್ಯೆಗಳು ದೂರ ಆಗಬೇಕು. ಮತ್ತು ಮೂಲ ಉದ್ದೇಶ ಯಾವ ದೇವಸ್ಥಾನಗಳು ಸರ್ಕಾರದ ಕೆಳಗೆ ಇದೆ ಅದನ್ನ ಮರಳಿ ನಮ್ಮ ವಂಶ ಪರಂಪರೆ ನಡೆಸಿಕೊಂಡು ಬಂದಂತಹ ಟ್ರಸ್ಟಿಗೆ ಅದನ್ನು ವಾಪಸ್ ಕೊಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನ ನಾವು ಅಧಿವೇಶನದ ಮೂಲಕ ನಾವು ಕೊಡ್ತಾ ಇದ್ದೀವಿ. ಒಟ್ಟಾರೆ ಈ ಅಧಿವೇಶನ ಯಶಸ್ವಿ ಆಗ್ಲಿದೆ ಅನ್ನುವಂಥ ಒಂದು ವಿಶ್ವಾಸದೊಂದಿಗೆ ನಾವು ಮುಂದೆ ಹೋಗ್ತಾ ಇದ್ದೀವಿ. ನಾವು ನಿಮ್ಮಲ್ಲಿ ಮಾಡುವಂತ ಕಳಕಳಿಯ ವಿನಂತಿ ಅಂತ ಹೇಳಿದ್ರೆ, ಇದು ಸಮಾಜವನ್ನು ಉಳಿಸುವಂತ ಕಾರ್ಯ, ಧರ್ಮವನ್ನು ಉಳಿಸುವಂತ ಕಾರ್ಯ. ಹಾಗಾಗಿ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಏನು ಸಂದೇಶ ಇದೆ ಅದನ್ನ ಪ್ರತಿಯೊಬ್ಬ ಹಿಂದುವಿನ ಮನೆ ಮನೆಗೆ ತಲುಪಿಸುವಂತಹ ಪ್ರಯತ್ನ ಕೇವಲ ನಿಮ್ಮಿಂದ ಮಾತ್ರ ಸಾಧ್ಯ ಇದೆ. ಹಾಗಾಗಿ ಎಲ್ಲ ಪತ್ರಕರ್ತ ಬಂಧುಗಳಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ, ನೀವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮದ ಸಂದೇಶವನ್ನ ನೀವು ವ್ಯಾಪಕವಾಗಿ ಸಮಾಜಕ್ಕೆ ಕೊಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕಳಕಳಿ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ತೇನೆ. ಈಗಾಗಲೇ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೇವೆ, ಶ್ರೀಯುತ ರಾಮಲಿಂಗ ರೆಡ್ಡಿಯವರ ಗಮನಕ್ಕೂ ತಂದಿದ್ದೇವೆ ನಮ್ಮ ಮೂಲ ಉದ್ದೇಶವನ್ನ. ವಿಶೇಷವಾಗಿ ನಾವು ಮೊದಲ ಅಧಿವೇಶನದಲ್ಲಿ ನಾವು ಕಾರ್ಯಕ್ರಮವನ್ನ ಮಾಡಿದ ನಂತರ ನಿಮಗೆ ಮಾಧ್ಯಮ ಮಿತ್ರರು ಅವರ ಮನೆಗೆ ಹೋಗಿ ಅವರು ಕೇಳಿದ್ರು, ಈಗಾಗಲೇ ಟ್ರಸ್ಟಿಗಳು ರಾಜ್ಯ ಮಟ್ಟದಲ್ಲಿ ಒಂದಾಗ್ತಾ ಇದ್ದಾರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ ಸಂದರ್ಭದಲ್ಲಿ ಅವರು ಹೇಳಿದ್ರು, ಮುಖ್ಯವಾಗಿ ಒಂದು ಒಳ್ಳೆಯ ಮಾತನ್ನ ಹೇಳಿದ್ರು. ಸರ್ಕಾರದಲ್ಲಿ ಇರುವಂತಹ ದೇವಸ್ಥಾನಗಳನ್ನು ವಾಪಸ್ ನಾವು ಮರಳಿ ಕೊಡುವಂತ ನಾವು ಪ್ರಯತ್ನ ಮಾಡಬಹುದು, ಆದ್ರೆ ತೆಗೆದುಕೊಳ್ಳುವವರು ಮುಂದೆ ಬರಬೇಕು. ನಾವು ಈ ಸಂದೇಶವನ್ನ ಟ್ರಸ್ಟಿಗಳಿಗೆ ಕೊಡ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ನಮಗೆ ವಾಪಸ್ ನಮ್ಮ ದೇವಸ್ಥಾನಗಳು ಮರಳಿ ಕೊಟ್ಟ ಆ ಸಂದರ್ಭದಲ್ಲಿ ತೆಗೆದುಕೊಳ್ಳುವಂತಹ ಆ ಕ್ಷಮತೆ ನಾವು ರೂಢಿಸ್ಕೊಂಡಿದ್ದೇವಾ? ಹಾಗಾಗಿ ನಮ್ಮ ಕ್ಷಮತೆಯನ್ನು ಹೆಚ್ಚು ಮಾಡಿಕೊಳ್ಬೇಕು ಅಂತೇಳಿ ಈಗಾಗಲೇ ಟ್ರಸ್ಟಿಯಾಗಿ ನಾವು ಹೇಳಿದ್ದೇವೆ. ಅನೇಕ ನಾವು ನಿನ್ನೆ ದಾವಣಗೆರೆ ಜಿಲ್ಲೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಧಿವೇಶನ ಆಯಿತು. ತುಂಬಾ ಹೆಚ್ಚು ಕಮ್ಮಿ ಒಂದು ಇನ್ನೂರೈವತ್ತಕ್ಕಿಂತ ಹೆಚ್ಚು ಟ್ರಸ್ಟಿಗಳು ಒಂದಾಗಿದ್ರು. ಅಲ್ಲಿ ಕೂಡ ಇದೇ ಪ್ರಶ್ನೆಯನ್ನು ಕೇಳಿದ್ರು. ಎಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಇಲ್ಲ ನಾವು ನಡೆಸಲಿಕ್ಕೆ ತಯಾರಿದ್ದೀವಿ ಅನ್ನುವಂತ ಒಂದು ಸಂದೇಶವನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಇವತ್ತಲ್ಲಿ ಮನವಿ ಕೊಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳ ಮೂಲಕ. ಈಗಾಗಲೇ ಯಾ ಎಲ್ಲಿ ಯಾವ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ, ಕಾರ್ಯಕ್ರಮ ಆದ ನಂತರ ನಾವು ಒಂದು ठರಾವನ್ನ, ನಮ್ದು ಬೇಡಿಕೆಗಳು ಏನಿದಾವೆ ಅದನ್ನ ठರಾವಿನ ಮೂಲಕ ನಾವು ಜಿಲ್ಲಾಧಿಕಾರಿಗಳ ಮೂಲಕ ನಾವು ಅದನ್ನ ಮಾನ್ಯ ಸಚಿವರಿಗೆ ನಾವು ಕಳಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ.